ನಮಸ್ಕಾರ, ನನ್ನ ಹೆಸರು ನಂಜುಂಡೇಗೌಡ. ಈ ದಾಳಿಂಬೆ ಬಗ್ಗೆ ಈಗ ಫ್ಲವರಿಂಗು ಸೆಟ್ಟಿಂಗು ಈಗ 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 ಅಟ್ ಅಟ್ ಪ್ರೆಸೆಂಟ್ ಇದರಲ್ಲಿ ಏನಾಗುತ್ತೆ ಅಂದರೆ, ದಾಳಿಂಬೆ ಹೇಗೆ ಅಂದರೆ ಬೆಳೆಯೋದು ಭಾಳ ಕಷ್ಟನೂ ಇದೆ. ಅದನ್ನು ನಾವು ಯಾವ ರೀತಿ ನೋಡಿಕೊಂಡ್ರೆ, ನಾವು ಅದ್ರ ಜೊತೆಯಲ್ಲಿದ್ದರೆ ದಾಳಿಂಬೆನ ಸು ಚೆನ್ನಾಗಿ ಬೆಳಿಬೋದು. ಇದರಲ್ಲಿ ಕೆಲವು ಇದರಲ್ಲಿ ಏನಾಗುತ್ತೆ, ದಾಳಿಂಬೆಗೆ ತಜ್ಞರ ಒಂದು ಸಲಹೆ ಭಾಳ ಮುಖ್ಯ. ನಮಗೆ ಸುನಿಲ್ ತಾಮ್ಗಾಳೆ ಅವರು ಮೊದಲಿನಿಂದಲೂ ಅದಕ್ಕೆ ನಮಗೆ ಸ ಇದರ ಸಲಹೆ ಕೊಡ್ತಾರೆ. ಆ ಸಲಹೆಯಂತೆ ನಾನು ಫಾಲೋ ಮಾಡ್ತೇನೆ. ಯಾಕಂದರೆ ಈ ದಾಳಿಂಬೆಯಲ್ಲಿ ಕ್ಲಿಷ್ಟಕರವಾದ ಒಂದೊಂದು ಸಾರಿ ಬರುತ್ತೆ ನೋಡಿ. ಇದು ಕೆಲವ್ರಿಗೆ ಮಳೆ ಆಗಿದೆ, ಕೆಲವ್ರಿಗೆ ಮಳೆ ಆಗಿಲ್ಲ, ನಮಗೆ ಮಳೆ ಇಲ್ಲ. ಆದ್ರೂ ಅದನ್ನು ಹೆಂಗೆ ತಗೋಬೇಕು ಅನ್ನೋದನ್ನ ಅವರು ಸಲಹೆ ಕೊಡ್ತಾರೆ, ಅದನ್ನು ನಾವು ಫಾಲೋ ಮಾಡ್ತೀವಿ. ಏನಂದರೆ ನೀವು ದ ಯಾವಾಗಲೂ ಗಿಡದ ಜೊತೆಯಲ್ಲಿರಬೇಕು. ಆ ಗಿಡದ ಜೊತೆಯಲ್ಲಿ ಇದ್ದರೆ ನಿಮಗೆ ಅದರ ಒಂದು ಏನು ಕ ಅದರಲ್ಲಿ ಏನಿದೆ ಏನಿಲ್ಲ, ಅದರ ಕಷ್ಟ ಏನು, ಅದರ ಏನು ಸ ಏನು ಕಡಿಮೆ ಆಗಿದೆ, ನಾವು ಏನು ಮಾಡಬೇಕು ಅನ್ನೋದನ್ನ ಗಿಡದ ಜೊತೆಯಲ್ಲಿದ್ದರೆ ನಾವು ದ ಮಾತಾಡ್ಬೋದು. ಈಗ ನೋಡಿ, ನಮ್ಮ ತೋಟದಲ್ಲಿ ಜೇನುನೊಣ ಪಾತ್ರ ಭಾಳ ಮುಖ್ಯ. ಈಗ ಈಗ ನಾನು ಮಹಾರಾಷ್ಟ್ರದಿಂದ ಪೆಟ್ಟಿ ತರಿಸಿದ್ದೀನಿ, ನಮ್ಮ ಇಲ್ಲಿನ ಲೋಕಲ್ ಪೆಟ್ಟಿನೂ ಇಟ್ಟಿದ್ದೀನಿ. ಜೇನುನೊಣ ನಮ್ಮ ಅದರಲ್ಲಿ ಒಂದು ಗಿಡಕ್ಕೆ ಒಂದು ನೂರು ನೂರು ನೂರಿಗಿಂತ ಮೇಲೆ ಇದೆ. ಬೆಳಗ್ಗೆ ಆರು ಗಂಟೆಗೆ ಬರ್ತವೆ ಅವು. ಈಗ ನೋಡಿ, ಈಗ ಈಗ ಎಂಟೂವರೆ ಆಯಿತು, ಎಂಟು ಗಂಟೆ ಎಂಟು ಎಂಟು ಕಾಲು, ಈಗಲೂ ಫುಲ್ಲಾಗಿ ಪ್ರತಿಯೊಂದು ಗಿಡದಲ್ಲೂ ಇದ್ದಾವೆ. ಅದರ ಪಾತ್ರ ಬಹಳ ಮುಖ್ಯ. ಜೇನುನೊಣ ಯಾಕೆ ಬೇಕಂದ್ರೆ ಪರ ಅದನ್ನ ಪಾಲಿನೇಷನ್ ಆಗ್ಬೇಕು. ಇದು ಸೆಲ್ಫ್ ಪಾಲಿನೇಷನ್ ಆಗುತ್ತೆ, ಆಗಲ್ಲ ಅಂತಲ್ಲ, ಬಟ್ ಕ್ರಾಸ್ ಪಾಲಿನೇಷನ್ಗೆ ಜೇನುನೊಣ ಬಹಳ ಮುಖ್ಯ. ಅದನ್ನು ನೀವು ಗಮನಿಸಿ, ನೀವು ಅದನ್ನು ನೀವು ಎಲ್ಲ ಪೆಟ್ಟಿ ತಂದು ಇಡಿ, ಅದು ಜೇನುನೊಣದ ಪಾತ್ರಗಳ ಮುಖ್ಯ ಇರೋದನ್ನು ನೀವು ಫಾಲೋ ಮಾಡಿ. ನೀವು ಗಿಡದ ಜೊತೆಲಿ ಇದ್ದರೆ, ನೀವು ಗಿಡನ ಸಾಕಿದ್ರೆ ಅದು ನಿಮ್ಮನ್ನು ಸಾಕುತ್ತೆ. ಯಾಕಂದರೆ ಇದ್ರ ಬಗ್ಗೆ ಭಾಳ ತಿಳ್ಕೊಳ್ಳೋದು ಇರ್ತದೆ ನಿಮಗೂ. ತಜ್ಞರ ಒಂದು ನಮಗಂತೂ ಸುನಿಲ್ ತಾಮ್ಗಾಳೆ ಅವರು ಭಾಳ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಯಾಕಂದರೆ ಬೆಳೆ ಚೆನ್ನಾಗಿ ಬರ್ತಾ ಇದೆ. ನಾನು ಈಗ ಇದು ಮೂರನೇ ಬೆಳೆ, ಇದು ಚೆನ್ನಾಗಿ ಬಂದಿದೆ, ಗಿಡ ಚೆನ್ನಾಗಿದೆ, ಎಲ್ಲ ಸ್ಟೆಮ್ಮಲ್ಲಿ ಬಂದಿದ್ದಾವೆ. ನೋಡ್ಬೋದು ನೀವು, ನೋಡಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಲ್ಲ ಸ್ಟೆಮ್ಮಲ್ಲಿ ಇದ್ದಾವೆ ಕಾಯಿಗಳು. ಆ ಸ್ಟೆಮ್ಮಲ್ಲಿದ್ದರೆ ಸೈಜ್ ಬರ್ತವೆ ಮತ್ತು ಕ್ವಾಲಿಟಿ ಬರ್ತವೆ, ಸಣ್ಣದನ್ನ ಅಂಥದ್ದೆಲ್ಲ ಆಗೋದಿಲ್ಲ. ಅದನ್ನೆಲ್ಲ ನೀವು ಗಿಡದ ಜೊತೆಯಲ್ಲಿ ಮಾತಾಡಿಕೊಂಡು ನೀವು ಮಾಡಿದ್ರೆ ನೀವು ಸಕ್ಸಸ್ ಆಗೋದ್ರಲ್ಲಿ ಏನೂ ಡೌಟೇ ಇಲ್ಲ ಅಂತ ನನ್ನ ಒಂದು ಅನುಭವದ ಮಾತನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಭಾಳ ಇಷ್ಟಪಡ್ತೇನೆ. ಧನ್ಯವಾದಗಳು, ನಮಸ್ಕಾರ.